ಬ್ರೇಕ್ನ ನಂತರ ಪಾರ್ಟಿ ರೌಂಡ್ಸ್ಗೆ ಮತ್ತೆ ಸ್ವಾಗತ. BJP versus Arun Puthila fight climax ಹಂತಕ್ಕೆ ಬಂದು ನಿಂತಿದೆ. ಬಿಜೆಪಿ ನಾಯಕರಿಗೆ ಪುತ್ತಿಲ ಪರಿವಾರದಿಂದ 3 ದಿನಗಳ ಗಡುವು ನೀಡಲಾಗಿದೆ, ಡೆಡ್ ಲೈನ್ ನೀಡಲಾಗಿದೆ. BJP versus Arun Puthila fight climax ಹಂತಕ್ಕೆ ಬಂತ ಹಾಗಾದ್ರೆ ಈ 3 ದಿನಗಳ ಗಡುವು ಯಾತಕ್ಕಾಗಿ? ನಿರ್ಧಾರ ತಿಳಿಸದೇ ಇದ್ರೆ ನಮ್ಮ ದಾರಿ ನಮ್ಮದು ಅಂತ ಪುತ್ತಿಲ ಹೇಳಿದ್ದಾರೆ. ಏನು ನಿರ್ಧಾರ, ಏನು ಬೇಡಿಕೆನ ಅರುಣ್ ಪುತ್ತಿಲ ಇಟ್ಟಿದ್ದಾರೆ ಬಿಜೆಪಿಯ ಮುಂದೆ? ಬಿಜೆಪಿಗೆ ಅಂತಿಮ ನಿರ್ಧಾರ ತಿಳಿಸಿ ಅಂತ ಪುತ್ತಿಲ ಪರಿವಾರ ಹೇಳಿದೆ. ಪುತ್ತಿಲ ಸಮಾಲೋಚನಾ ಸಮಾವೇಶದಲ್ಲಿ ಫೈನಲ್ ಡೆಡ್ ಲೈನ್ ನೀಡಲಾಗಿದೆ. ಬಿಜೆಪಿ ಸೇರ್ಪಡೆಗೆ ಷರತ್ತು ವಿಧಿಸಿದೆ ಪುತ್ತಿಲ ಪರಿವಾರ. ಏನಾ ಷರತ್ತು? ಈ ಷರತ್ತನ್ನ ಓಕೆ ಅನ್ನೋದಾದ್ರೆ ನಾವು ಬಿಜೆಪಿ ಸೇರ್ಪಡೆಯಾಗ್ತೀವಿ. ಪುತ್ತೂರು ಮಂಡಲ ಅಧ್ಯಕ್ಷ ಸ್ಥಾನಕ್ಕೆ ಪುತ್ತಿಲ ಬೇಡಿಕೆ ಇಟ್ಟಿದ್ದಾರೆ. ಪುತ್ತೂರು ಮಂಡಲ ಅಧ್ಯಕ್ಷ ಸ್ಥಾನಕ್ಕೆ ಇದುವರೆಗೆ ಬಿಜೆಪಿ ಹೆಸರು ಘೋಷಣೆ ಮಾಡಿಲ್ಲ. ಪುತ್ತಿಲಾಗಾಗಿ ಸ್ಥಾನ ಬಾಕಿ ಏನಾದರೂ ಉಳಿಸ್ಕೊಂಡಿದ್ಯಾ ಬಿಜೆಪಿ? ಆ ಸ್ಥಾನಕ್ಕಾಗಿ ಅರುಣ್ ಪುತ್ತಿಲ ಬೇಡಿಕೆ ಇಡ್ತಾ ಇದ್ದಾರೆ. ಪುತ್ತೂರು ಮಂಡಲ ಅಧ್ಯಕ್ಷ ಸ್ಥಾನ ನೀಡಿ. ಇನ್ನು ಪುತ್ತಿಲ ಸೇರ್ಪಡೆಗೆ ಪರ ವಿರೋಧ ಚರ್ಚೆಗಳಿವೆ. ಹುದ್ದೆಗಾಗಿ ಪಕ್ಷ ಸೇರಿದ್ರೆ ವಿರೋಧ ಇದೆ ಅಂದಿದ್ದಾರೆ. ಯಾವುದೇ ಬೇಡಿಕೆ ಇಲ್ಲದೆ ಪಕ್ಷ ಸೇರ್ಪಡೆ ಆಗ್ತಾರೆ ಅಂದ್ರೆ ಆಗ್ಲಿ, ಅವರು ಡಿಮಾಂಡ್ ಇಡ್ತಾರೆ ಅಂದ್ರೆ ಬೇಡ ಅಂತ ಹಲವು ನಾಯಕರು ಹೇಳ್ತಾ ಇದ್ದಾರೆ. ಲೋಕಸಭೆ ವೇಳೆ ಮತ್ತೆ ಬಂಡಾಯ ಏಳೋ ಆತಂಕದಲ್ಲಿದ್ದಾರೆ. ಪುತ್ತೂರಿನಲ್ಲಿ ಬಂಡಾಯ ಸ್ಪರ್ಧೆ ಮಾಡಿ ಬಿಜೆಪಿಯನ್ನ ಸೋಲಿಸಿ ಕಾಂಗ್ರೆಸ್ಗೆ ತಟ್ಟೆಯಲ್ಲಿ ಇಟ್ಟು ಜಯವನ್ನ ಪುತ್ತಿಲ ಕೊಟ್ಟಿದ್ರು. ಬಿಜೆಪಿಯ ಅಭ್ಯರ್ಥಿಯ ವಿರುದ್ಧ ಅತಿ ಹೆಚ್ಚು ಮತಗಳನ್ನ ಪಡ್ಕೊಂಡಿದ್ರು. ಆದ್ರೆ ಕಾಂಗ್ರೆಸ್ಗಿಂತ ಕಡಿಮೆ ಮತಗಳನ್ನ ಪಡೆದು ಎರಡನೇ ಸ್ಥಾನಕ್ಕೆ ಕುಸಿದಿದ್ರು ಅರುಣ್ ಪುತ್ತಿಲ. ಬಿಜೆಪಿಯ ಅಭ್ಯರ್ಥಿಯ ಹೀನಾಯ ಸೋಲಿಗೂ ಕೂಡ ಪುತ್ತಿಲ ಕಾರಣ ಆಗಿರ್ತಾರೆ. ಅದು ಮತ್ತೊಂದು ಸಲ ಪುನರಾವರ್ತನೆಯಾಗಬಾರದು ಅನ್ನೋ ಆತಂಕ. ಲೋಕಸಭೆಯಲ್ಲಿ ಒಂದು ವೇಳೆ ಇದು ವಿರೋಧ ವ್ಯಕ್ತ ಆದ್ರೆ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಗೊತ್ತಿಲ್ಲ. ಆದ್ರೆ ಪುತ್ತಿಲ ಪರಿವಾರದಿಂದ ಡ್ಯಾಮೇಜ್ ಆಗಬಾರದು ಅಂತ ಬಿಜೆಪಿ ಕೂಡ ನೋಡ್ತಾ ಇದೆ. ಹಾಗಾದ್ರೆ ಅರುಣ್ ಪುತ್ತಿಲ ಈ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳಿ.
ಮಂಡಲ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನೀವು ಪಕ್ಷಕ್ಕೆ ಬರ್ತೀರಾ?
ಪಕ್ಷದ ಒಳಗೆ ಬಂದರೆ ನಮ್ಮ ಸಂಸದರನ್ನು ಗೆಲ್ಲಿಸುವಂಥದ್ದು ನಮ್ಮ ಜವಾಬ್ದಾರಿ. ಆ ಅಂತರವನ್ನು ಜಾಸ್ತಿ ಮಾಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನಮ್ಮ ಕೆಲಸ ಕಾರ್ಯಗಳು ನಡೆಯುತ್ತೆ. ಕಳೆದ ಚುನಾವಣೆಯ ನಂತರ ಪರಿವಾರ ಸಂಘಟನೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ 8 ಕ್ಷೇತ್ರಗಳಲ್ಲಿಯೂ ಕೂಡ ಪದಾಧಿಕಾರಿಗಳ ಆಯ್ಕೆ ನಡೆದು ಸಂಘಟನೆ ವಿಸ್ತಾರ ಆಗಿರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ನಮ್ಮ ಪದಾಧಿಕಾರಿಗಳು ಸಮಾಲೋಚನಾ ಸಭೆಯ ನಂತರ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ.
ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಯೋಚನೆ ಜಿಲ್ಲೆಯಲ್ಲಿ ವಿಸ್ತೃತವಾಗಿರ್ತಕ್ಕಂಥ ಪರಿವಾರದ ಸಂಘಟನೆಯ ಕಾರ್ಯಕರ್ತದ್ದಿತ್ತು. ಆದರೆ ಇವತ್ತು ಜಿಲ್ಲಾಧ್ಯಕ್ಷರನ್ನು ಬೇರೆ ಮಾಡಿದ ಕಾರಣ ಇವತ್ತು ಪುತ್ತೂರು ಮಂಡಲ ಮತ್ತು ನಗರ ಎರಡನ್ನು ಒಂದು ಮಾಡಿ ಪಕ್ಷದ ಪ್ರಮುಖರು, ಸಂಘದ ಹಿರಿಯರು ಎಲ್ಲ ಯೋಚನೆ ಮಾಡಿ ಅದನ್ನು ಕೊಡುವುದಂತೇಳಿ ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನವನ್ನು ಆದಷ್ಟು ಬೇಗ ಪ್ರಕಟಗೊಳಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಪದಾಧಿಕಾರಿಗಳು ಹೆಜ್ಜೆಯನ್ನಿಟ್ಟಿದ್ದಾರೆ. ಬೇಷರತ್ತಾಗಿ ಪಕ್ಷವನ್ನು ಸೇರಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಒಂದಷ್ಟು ಹೇಳಿಕೆಗಳು ನಮ್ಮ ಮಾಜಿ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ ಜೊತೆ ಹಂಚ್ಕೊಳ್ತಾರೆ ಭರತರಾಜ್, ನಮ್ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪುತ್ತಿಲ ಪರಿವಾರ ಬೇಡಿಕೆಗಳನ್ನ ಇಡ್ತಾ ಇದೆ, ಆ ಬೇಡಿಕೆಗಳಿಗೆ ಬಿಜೆಪಿ ಹೇಗೆ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ. ಭರತ್, ಬಾರ್ಗೇನ್ ಮಾಡೋ ಸಿಚುವೇಶನ್ ನಲ್ಲಿ ಪುತ್ತಿಲ ಇದಾರಾ ಅಥವಾ ಬಿಜೆಪಿ ಬಾರ್ಗೇನ್ ಮಾಡೋದಕ್ಕೆ ಬಿಡ್ತಾ ಇದೆಯಾ? ಏನಾಗ್ತಾ ಇದೆ ಅಲ್ಲಿ?
ಭಾವನಾ, ಹೌದು, ಬಹುಶಃ ವಿಧಾನಸಭಾ ಚುನಾವಣೆ ನಂತರ ಪುತ್ತಿಲ ಇದ್ದಂತಹ ವಿರೋಚಿತ ಸೋಲು ಏನಿತ್ತು, ಆ ನಂತರದ ದಿನಗಳಲ್ಲಿ ಇಂತಹ ಒಂದು ಬೆಳವಣಿಗೆಗಳಾಗಬಹುದು ಅನ್ನುವಂಥದ್ದನ್ನು ಬಹುತೇಕ ರಾಜಕೀಯ ಪಂಡಿತರು ಪ್ರಿಡಿಕ್ಟ್ ಮಾಡಿದ್ರು. ಯಾಕಂದ್ರೆ ಲೋಕಸಭಾ ಚುನಾವಣೆ ಹೊತ್ತಿಗೆ ಅದು ಮೋದಿ ಹೆಸರಿನಲ್ಲಿ ನಡೆಯುವಂಥ ಕಾರಣದಿಂದಾಗಿ ಅರುಣ್ ಪುತ್ತಿಲ ಅಲ್ಲಿ ಸ್ವತಂತ್ರ ಸ್ಪರ್ಧೆ ಮಾಡುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇತ್ತು. ಅವರು ಬಿಜೆಪಿಗೆ ಬರ್ತಾರೆ ಅನ್ನುವಂಥದ್ದು ಅದು ಕಳೆದ ಅವರೇ ಸ್ವತಃ ಒಪ್ಪಿಕೊಂಡ ರೀತಿಯಲ್ಲಿ BL Santosh ಅವರನ್ನ ಭೇಟಿಯಾಗಿ ಮಾತುಕತೆ ಆಗಿತ್ತು, ಪ್ರಹ್ಲಾದ್ ಜೋಶಿ ಅವರ ಜೊತೆ ಮಾತುಕತೆ ಆಗಿತ್ತು. ಪುತ್ತಿಲ ಪರಿವಾರದ ನಾಯಕರು ಒಂದಷ್ಟು ಜನ ಬಿಜೆಪಿಯ ಮೇನ್ ಸ್ಟ್ರೀಮ್ ಲೀಡರ್ಗಳ ಜೊತೆ ಮಾತುಕತೆಗಳನ್ನು ಮುಗಿಸಿದ್ರು. ನಳಿನ್ ಕುಮಾರ್ ಕಟೀಲ್ ಅವರು ಅಧ್ಯಕ್ಷರಾಗಿದ್ದಾಗಲೂ ಕೂಡ ಬಹುತೇಕ ಮಾತುಕತೆ ಮುಗಿದಿತ್ತು. ಅನ್ಕಂಡೀಷನಲ್ ಆಗಿ ಪಾರ್ಟಿಗೆ ಬರಬೇಕು ಅನ್ನುವಂತಹ ಒಂದಷ್ಟು ಒಪ್ಪಂದಗಳು ಕೂಡ ಆಗಿತ್ತು. ಆದರೆ ವಿಜಯೇಂದ್ರ ಆದ ನಂತರ ಕೂಡ ಮತ್ತೆ ಚರ್ಚೆಗಳು ಮುಂದುವರೆದಿತ್ತು. ವಿಜಯೇಂದ್ರ ಸ್ವತಃ ಒಪ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾಕಂದ್ರೆ ವಿಜಯೇಂದ್ರ ಹೇಳಿದ ಪ್ರಕಾರ ಇವರು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ರು ಕೂಡ ಅವರಿಗೆ ಪುತ್ತೂರಿನ ಮಂಡಲ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಅವರನ್ನು ಪಕ್ಷಕ್ಕೆ ಕರೆಸಿಕೊಳ್ಳುವಂತಹ ಎಲ್ಲ ತಯಾರಿಗಳು ನಡೆದಿತ್ತು. ಆದರೆ ಪುತ್ತೂರಿನಲ್ಲಿ ಒಂದಷ್ಟು ಅದಕ್ಕೆ ವಿರೋಧ ಇದೆ. ಯಾಕಂದ್ರೆ ಪುತ್ತೂರಿನ ರಾಜಕೀಯ ಪಡಸಾಲೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಏನೆಲ್ಲ ಆಗಿದೆ ಅನ್ನುವಂಥದ್ದನ್ನು ಇಡೀ ಕರ್ನಾಟಕವೇ ನೋಡಿದೆ. ಬಹುತೇಕ ಈಗಿನ ಸಿಚುವೇಶನ್ ಹೇಗಿದೆ ಅಂದ್ರೆ ಬಿಜೆಪಿಯಲ್ಲಿರುವಂತಹ ಒಂದಷ್ಟು ಜನ, ಯಾಕಂದ್ರೆ ಮುಂದಿನ ಲೋಕಸಭಾ ಚುನಾವಣೆ ಹೊತ್ತಿಗೆ ಪುತ್ತಿಲ ಬಿಜೆಪಿಗೆ ಬರದೇ ಇದ್ರೆ ನಮಗೆ ಡ್ಯಾಮೇಜ್ ಆಗ್ಬೋದು ಅನ್ನುವಂಥದ್ದನ್ನ ಅನ್ಕೊಂಡಂತವರು ಬಿಜೆಪಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಇದ್ರೆ ಒಂದಷ್ಟು ಜನ ಅವ್ರು ಬಂದ್ರೆ ಏನು ಬರದೇ ಇದ್ರೆ ಏನು, ಪಕ್ಷಕ್ಕೆ ಏನಾದ್ರೆ ಏನು, ಅಥವಾ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಸಿಚುವೇಶನ್ ಆದ್ರೂ ನಮಗೇನು ಲಾಭ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿರುವಂಥ ಒಂದಷ್ಟು ಜನ ಇದ್ದಾರೆ. ಅದರಲ್ಲಿ ನೇರವಾಗಿ ಪುತ್ತಿಲ ವಿರುದ್ಧ ಅಲ್ಲಿನ ಮಾಜಿ ಶಾಸಕ ಸಂಜೀವ ಮಠಂದೂರ್ ಕಂಡೀಷನ್ ಆಗಿ ಕೆಲವೊಂದು ಷರತ್ತುಗಳನ್ನು ಕೂಡ ಹಾಕಿದ್ರು. ಅಂದ್ರೆ ಅವರು ಒಂದಷ್ಟು ಬಿಜೆಪಿ ಮತ್ತು ಸಂಘದ ಹಿರಿಯರ ಕ್ಷಮೆ ಕೇಳಿಕೊಂಡು ಪಕ್ಷಕ್ಕೆ ಬರಬೇಕು, ಯಾವುದೇ ಕಂಡೀಷನ್ಗಳನ್ನು ಹಾಕದೆ, ಯಾವುದೇ ಜವಾಬ್ದಾರಿ ಮತ್ತು ಸ್ಥಾನಮಾನಗಳನ್ನು ನಿರೀಕ್ಷೆ ಮಾಡದೆ ಕಾರ್ಯಕರ್ತನಾಗಿ ಪಕ್ಷಕ್ಕೆ ಬರಬೇಕು ಅನ್ನುವಂತಹ ಕಂಡೀಷನ್ಗಳನ್ನು ಅವರು ಹಾಕಿದ್ರು. ಬಹುತೇಕವಾಗಿ ಇವತ್ತು ಪುತ್ತಿಲ ಆ ಒಂದು ಬಿಜೆಪಿ ಎಂಟ್ರಿ ಆಗಲಿಕ್ಕೆ ಬಹಳ ದೊಡ್ಡ ತಡೆಯಾಗಿರುವಂಥದ್ದೇ ಸಂಜೀವ ಮಠಂದೂರು. ಹಾಗಾಗಿ ಅವರನ್ನ ಒಪ್ಪಿಸಿ ಪಕ್ಷಕ್ಕೆ ಕರೆಸಿಕೊಳ್ಳುವಲ್ಲಿ ರಾಜ್ಯದ ನಾಯಕರುಗಳು ಸ್ವತಃ ಇಲ್ಲಿನ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಆದರೆ ಅದು ಸಾಧ್ಯ ಆಗ್ತಾ ಇಲ್ಲ.
ಅಲ್ಲ, ಈಗ ನಾಯಕರ ಕ್ಷಮೆ ಕೇಳಬೇಕು, ಸಾಮಾನ್ಯ ಸದಸ್ಯನಾಗಿ ಬಿಜೆಪಿ ಸೇರ್ಪಡೆಯಾಗಬೇಕು, ಹೀಗೆಲ್ಲ ಡಿಸ್ಕಷನ್ಸ್ ಆಗುವಾಗ ತನ್ನ ಬೇಡಿಕೆಗಳನ್ನ ಇಟ್ಟು ಪುತ್ತಿಲ ಡೆಡ್ಲೈನ್ ಕೊಡ್ತಿದ್ದಾರೆ ಅನ್ನೋ ಮಾಹಿತಿ ಈಗಷ್ಟೇ ನಾವು ಓದಿ ತಿಳಿಸ್ತಾ ಇದ್ವಿ ವೀಕ್ಷಕರಿಗೆ.
ಹೀಗಾಗಿ ಎಲ್ಲ ಕಾದು ನೋಡುವ ತಂತ್ರಗಳನ್ನು ಮುಗಿಸಿದ ಬಳಿಕ ಪುತ್ತಿಲ ಪರಿವಾರ
ಅಂದ್ರೆ ಅಲ್ಲಿ ಬಿಜೆಪಿ ಷರತ್ತುಗಳನ್ನು ಒಡ್ಡುತ್ತಾ ಇದೆಯಾ, ಪುತ್ತಿಲ ಷರತ್ತುಗಳನ್ನ ಒಡ್ಡುತ್ತಾ ಇದ್ದಾರಾ, ಏನಾಗ್ತಾ ಇದೆ ಎಕ್ಸಾಕ್ಟ್ಲಿ ಅಲ್ಲಿ? ಒಂದು ವೇಳೆ ಬೇಡಿಕೆಗಳನ್ನ ಈಡೇರಿಸಿ ಪುತ್ತಿಲಾನ ಒಳಗೆ ಕರ್ಕೊಳ್ಳೋದಾದ್ರೆ, ಅಂದ್ರೆ ಅರುಣ್ ಪುತ್ತಿಲ ಅವರ ಬೇಡಿಕೆಗಳನ್ನ ಈಡೇರಿಸಿ ಒಳಗೆ ಕರ್ಕೊಳ್ಳೋದಾದ್ರೆ ಇದರಿಂದ ಬಿಜೆಪಿಗಾಗೋ ಲಾಭ ಏನು? ಅಂಡ್ ವಿಧಾನಸಭಾ ಸಂದರ್ಭದಲ್ಲಿ ಇವರ ವಿರುದ್ಧ ಬಿಜೆಪಿಯ ಹಲವು ಕಾರ್ಯಕರ್ತರು ಬಹಳ ಟಫ್ ಫೈಟ್ ಕೊಟ್ಟಿರ್ತಾರೆ ಪಕ್ಷದ ಅಭ್ಯರ್ಥಿಯ ಪರವಾಗಿ. ಅವ್ರಿಗೇನ್ ಸಂದೇಶ ರವಾನೆ ಆಗುತ್ತೆ? ಪಕ್ಷ ವಿರೋಧವಾಗಿ ನಿಂತು ಸೋಲೋದಕ್ಕೆ ಕಾರಣ ಆದ ನಾಯಕನನ್ನ ಬೇಡಿಕೆ ಈಡೇರಿಸಿ ಒಳಗೆ ಕರ್ಕೊಂಡ್ ಬಂದ್ರು ಅನ್ನೋ ಒಂದು ಮೆಸೇಜ್ ಪಾಸ್ ಆಗುತ್ತೆ.
ಭಾವನಾ, ಏನಂದ್ರೆ Arun Puthila ಹಿಂದುತ್ವದ ಅಲೆಯಲ್ಲಿ ಕರಾವಳಿ ಭಾಗದಲ್ಲಿ ಒಂದು ಸಂಚಲನವನ್ನು ಮೂಡಿಸಿದವರು. ಅದು ಪುತ್ತೂರು ಅಷ್ಟೇ ಅಲ್ಲ, ಸುಳ್ಯ ಭಾಗದಲ್ಲೂ ಕೂಡ ಬಹಳಷ್ಟು ಗಟ್ಟಿತನವನ್ನು ಹೊಂದಿರುವಂಥ ನಾಯಕ. ಆದರೆ ಆ 2 ಕ್ಷೇತ್ರಗಳನ್ನು ಬಿಟ್ಟು ಉಳಿದ 6 ಕ್ಷೇತ್ರಗಳಲ್ಲಿ ಅವರಿಗೆ ಈ ರೀತಿಯ ಒಂದು ಶಕ್ತಿ ಇದೆಯಾ ಅಂತ ನೋಡಿದ್ರೆ ಒಂದಷ್ಟು ಇರಬಹುದು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಬಿಜೆಪಿಯನ್ನು ಅಥವಾ ಸೋಲಿಸುವಂಥದ್ದು ಅಥವಾ ತಾನೇ ಗೆಲ್ಲುವಂತಹ ಒಂದು ದೊಡ್ಡ ಮಟ್ಟದ ಶಕ್ತಿ ಅವರಲ್ಲಿ ಇಲ್ಲ ಅನ್ನುವಂಥದ್ದು ಕೂಡ ಅಷ್ಟೇ ಸ್ಪಷ್ಟ. ಹಾಗಾಗಿ ಅವರು ಬಿಜೆಪಿಗೆ ಬರುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಬಿಜೆಪಿ ನಾಯಕರು ಒಪ್ಕೊಂಡಿದ್ರು, ಮಂಡಲ ಸ್ಥಾನವನ್ನು ಕೂಡ ಕೊಡ್ತೀನಿ ಅಂತ ಒಪ್ಕೊಂಡಿದ್ರು. ಆದ್ರೆ ಅದನ್ನ ಪ್ರಕಟ ಮಾಡುವಂಥದ್ರಲ್ಲಿ ಬಿಜೆಪಿ ಇನ್ನೂ ಕೂಡ ತಡ ಮಾಡ್ತಾ ಇದೆ. ಆದರೂ ಕೂಡ ಮಂಡಲದ ಪದಾಧಿಕಾರಿಗಳ ಘೋಷಣೆ ಆಗಿದ್ರು ಕೂಡ ಪುತ್ತೂರಿನ ಒಂದು ಇದನ್ನ ತಡೆ ಹಿಡಿದಿದೆ, ಅದನ್ನ ಇನ್ನೂ ಕೂಡ ಘೋಷಣೆ ಮಾಡಿಲ್ಲ. ಈಗೆಲ್ಲ ಮಾಡಿದ್ರು ಕೂಡ ಯಾಕೆ ಇದನ್ನ ತಡ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಸ್ಪಷ್ಟ ಸಂದೇಶವನ್ನ ಅವರು ಬಿಜೆಪಿ ನಾಯಕರುಗಳಿಗೆ ಕೊಡಬೇಕಾಗಿತ್ತು. ಅದರ ಪೂರ್ಣ ಉದ್ದೇಶ ಆಗಿದ್ದಂಥದ್ದೇ ನಿನ್ನೆಯ ಆ ಒಂದು ಸಮಾಲೋಚನೆಯ ಸಭೆ. ಆ ಸಭೆಯ ಮೂಲಕ ಅವರು 2 ಸಂದೇಶವನ್ನು ಕೊಟ್ಟರು. ಒಂದು ಬಿಜೆಪಿಗೆ ಕೊಟ್ಟ ಸಂದೇಶ ಆಗಿದ್ರೆ, ಇನ್ನೊಂದು ಪುತ್ತಿಲಾರನ್ನ ನಂಬಿ 65,000ಕ್ಕೂ ಹೆಚ್ಚಿನ ಓಟ್ಗಳು ಕಳೆದ ಚುನಾವಣೆಯ ವೇಳೆ ಬಿದ್ದಿತ್ತು. ಹಾಗಾಗಿ ಪುತ್ತಿಲ ಬಿಜೆಪಿಗೆ ಹೋಗೋದನ್ನ ಈ ಕಾರ್ಯಕರ್ತ ಪಡೆ ಮತ್ತು ಮತದಾರರು ಪುತ್ತಿಲರಿಗೆ ಓಟ್ ಹಾಕಿದವರು ಒಪ್ತಾರ ಅನ್ನುವಂಥದ್ದು. ಹಾಗಾಗಿ ಅದರಲ್ಲಿ ಬಹಳ ಅಗ್ರೆಸಿವ್ ಆಗಿ ನೇರವಾಗಿ ಬಹಿರಂಗವಾಗಿ ತೋರ್ಪಡಿಸುವಂತ ಒಂದಷ್ಟು ಜನ ಬೇರೆ ಬೇರೆ ತಾಲೂಕುಗಳ ಪದಾಧಿಕಾರಿಗಳೇನಿದ್ರು ಅವ್ರು ಮಾತ್ರ ನಿನ್ನೆನ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅವರಿಗೆ ಮುಕ್ತವಾಗಿ ಯಾವುದೇ ಪ್ರಶ್ನೆಗಳನ್ನ ಪುತ್ತಿಲ ಜೊತೆ ಕೇಳಲಿಕ್ಕೆ ಅವಕಾಶಗಳಿತ್ತು.
ರೈಟ್,
ಬಹುತೇಕರು ಅದನ್ನ ಕೇಳಿದ್ರು ಕೂಡ ಅದಕ್ಕೂ ಪುತ್ತಿಲ ಉತ್ತರವನ್ನು ಕೊಟ್ಟರು. ಹಾಗಾಗಿ ನಮ್ಮ ಪರಿವಾರದಲ್ಲಿ ಯಾವುದೇ ವಿರೋಧ ಇಲ್ಲ, ನಾನು ಬಿಜೆಪಿಗೆ ಹೋಗ್ತೀನಿ, ಆದ್ರೆ ಸ್ಥಾನಮಾನ ಕೊಡದೆ ನಾನು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅನ್ನುವಂಥ ಒಂದು ನೇರ ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ಒಂದು ದಿನ ಮುಗಿದಿದೆ, ಇನ್ನು 2 ದಿನದಲ್ಲಿ ಬಿಜೆಪಿ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅನಿಸುತ್ತೆ ಭಾವನೆ.
ಎಸ್, ಧನ್ಯವಾದ ಭರತ್ ನಿಮ್ಮೆಲ್ಲ ಮಾಹಿತಿಗೆ. ಇದೇ ಸುದ್ದಿಯೊಂದಿಗೆ ಇವತ್ತಿನ party rounds ಮುಗಿಸುವ ಸಮಯ. ಈಗ ಒಂದು ಚಿಕ್ಕ ಬ್ರೇಕ್ ಇರುತ್ತೆ. ಬ್ರೇಕ್ನ ನಂತರ ನ್ಯೂಸ್ 360 ಪ್ರಸಾರವಾಗುತ್ತೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.